41ನೇ ವರ್ಷದ ಧರ್ಮರಾಯ ಸ್ವಾಮಿ ಹೂವಿನ ಕರಗದ ಪ್ರಯುಕ್ತ ದಿನಾಂಕ 14/5/25 ಬುಧವಾರ ಸಂಜೆ 5 ಗಂಟೆಗೆ ಗಣೇಶ ಹೋಮ, ಅದಾದಮೇಲೆ ಕಳಶ ಪ್ರತಿಷ್ಠಾಪನೆ, ಅದಾದಮೇಲೆ ಧ್ವಜಾರೋಹಣ, ಇದೆಲ್ಲ ಮುಗಿದ ನಂತರ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಮಹಾಮಂಗಳಾರತಿ ಏರ್ಪಾಡಾಗಿರುತ್ತೆ. ಇದೆಲ್ಲ ಆದಮೇಲೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಏರ್ಪಾಡು ಮಾಡಿರ್ತೀವಿ. ದಿನಾಂಕ 15/5/2025 ಗುರುವಾರ ಸಂಜೆ 7 ಗಂಟೆಗೆ ಭಾರತಿ ನಗರದಲ್ಲಿರುವಂತಹ ಒಂದು ಕಲ್ಯಾಣಿಯಲ್ಲಿ ಕಳಶ ಪ್ರತಿಷ್ಠಾಪನೆ ಇರುತ್ತೆ. ಆ ಒಂದು ಕಳಶವನ್ನು ತೆಗೆದುಕೊಂಡು ಗಾಯತ್ರಿ ಟ್ಯಾಕಿಸ್ ಮುಂಭಾಗದಿಂದ ಶ್ರೀ ಕಂದವಾರ ಬಾಗಿಲಲ್ಲಿರುವಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯಕ್ಕೆ ಹೋಗಿ ಅಲ್ಲಿ ನಮ್ಮ ಹಸಿ ಕರಗವನ್ನು ತಗೊಂಡು ಅಲ್ಲಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯವನ್ನು ಸೇರುತ್ತದೆ. ದಿನಾಂಕ 16/5/2025 ಶುಕ್ರವಾರ ಶ್ರೀಯುತ ದ್ರೌಪದಮ್ಮ ಮತ್ತು ಧರ್ಮರಾಯ ಸ್ವಾಮಿಗೆ ಊರಿನ ಭಕ್ತಾದಿಗಳೆಲ್ಲರೂ ಸೇರಿ ಒಂದು ದೀಪದ ವ್ಯವಸ್ಥೆ ಇರುತ್ತದೆ. ಆರತಿ ದೀಪ ಆದಮೇಲೆ ರಾತ್ರಿ ಪ್ರಥಮ ಬಾರಿಗೆ ರಾತ್ರಿ 9 ಗಂಟೆಗೆ ಕಳಶ ಕರಗವನ್ನು ಈ ನಾವು ಏರ್ಪಾಡು ಮಾಡಿರ್ತೀವಿ. ಈ ಒಂದು ಕಳಶ ಕರಗವನ್ನು ಶ್ರೀಯುತ ಕುಪ್ಪಂನ ಬಾಲಾಜಿಯವರು ಹೊರ್ತಾರೆ. ಅದು ರಾತ್ರಿ 9 ಗಂಟೆಗೆ ದೇವಾಲಯದ ಮುಂಭಾಗದಲ್ಲೇ ವ್ಯವಸ್ಥೆ ಮಾಡಿರ್ತೀವಿ. ಈ ಒಂದು ಕರಗವನ್ನು ನೋಡಲು, ಯಾಕಂದರೆ ಇದು ಪ್ರಥಮ ಬಾರಿ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಸೇರಬೇಕಾಗಿ ತಮ್ಮ ಮುಖಾಂತರ ಅವರೆಲ್ಲ ಮನವಿ ಮಾಡ್ತೀನಿ. ದಿನಾಂಕ 17/5/2020 ಶನಿವಾರ ರಾತ್ರಿ 10 ಗಂಟೆಗೆ ಹೂವಿನ ಕರಗವನ್ನು ಏರ್ಪಾಡು ಮಾಡಿರ್ತೀವಿ. ಈ ಒಂದು ಕರಗದ ಪ್ರಯುಕ್ತ ಊರಿನ ಪ್ರಮುಖ ಸ್ಥಳಗಳಲ್ಲಿ ವಾದ್ಯಗೋಷ್ಠಿಗಳನ್ನು ಏರ್ಪಾಡು ವ್ಯವಸ್ಥೆ ಆಗಿರುತ್ತದೆ. ಮೊದಲಿಗೆ ರೇಷ್ಮೆ ಗೂಡು ಮಾರ್ಕೆಟ್ ಬಳಿ ಅಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಸ್ವಾಮಿರವರು, ಚಿನ್ನಪ್ಪರವರು, ವೇಣುಗೋಪಾಲರವರು, ನರೇಂದ್ರರವರು, ರೆಡ್ಡಿರವರು, ಆಟೋ ಶಿವಣ್ಣರವರು, ಇನ್ನೂ ಅನೇಕ ಮುಖಂಡರು, ಎಲ್ಲರ ಹೆಸರು ಹೇಳ್ತಾ ಹೋದರೆ ಯಾರೂ ಅನ್ಯತಾ ಭಾವಿಸಬಾರ್ದು. ನಮ್ಮಲ್ಲಿ ಬಹು ಬಹು ವರ್ಷಗಳಿಂದ ನಡ್ಕೊಂಡ್ಬರ್ತಾ ನಾಟಕವನ್ನು ಅದು ಎಲ್ಲ ಈಗಿನ ಹೊಸ ಜನ್ರೇಷನ್ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ನಾವು 2 ವರ್ಷಗಳಿಂದ ಈ ಪೌರಾಣಿಕ ನಾಟಕ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಲಾಸ್ಟ್ಗಿತ ಶನೇಶ್ವರ ಸ್ವಾಮಿ ಒಂದು ನಾಟಕ ಮಾಡಿದ್ವಿ. ಈ ಕಿತ ಅಲ್ಲಿ ಭಕ್ತ ಪ್ರಹ್ಲಾದ ಅಂತ ಹೇಳ್ಬಿಟ್ಟು ಭಕ್ತರಳ್ಳಿಯವರ ಮುಖಾಂತರ ಒಂದು ನಾಟಕ ಮಾಡ್ತಾಯಿದ್ದಾರೆ. ಇದು ರಾತ್ರಿ ಸುಮಾರು ಒಂದು 10 ಗಂಟೆಗೆ ಪ್ರಾರಂಭ ಆದರೆ ಬೆಳಗಿನ ಜಾವ 7 ಗಂಟೆ ಗಂಟೆ ನಡೆಯುತ್ತೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದಾದ ಮೇಲೆ MG ರಸ್ತೆಯಲ್ಲಿರುವಂಥ ದರ್ಗಾ ಮುಂಭಾಗದಲ್ಲಿ ಅಲ್ಲಿ ನಗರಸಭಾ ಸದಸ್ಯರಾದ ನರಸಿಂಹಮೂರ್ತಿರವರು, ಅವರ ಸ್ನೇಹಿತರು ಎಲ್ಲರೂ ಸೇರಿ ಒಂದು ಸುಪ್ರಸಿದ್ಧ ವಾದ್ಯಗೋಷ್ಠಿ ಏರ್ಪಾಡು ಮಾಡಿರ್ತಾರೆ. ಅವರು ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷ ಸಹ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಸುಮಾರು ಏನಿಲ್ಲ ಅಂದರೂ ಒಳ್ಳೆ ಜನ ಸೇರ್ತಾರೆ. ಅಲ್ಲಿ ನಮ್ಮ ಕರಗ 1 ಗಂಟೆಗೂ ಹೆಚ್ಚು ಕಾಲ ಅಲ್ಲಿ ನೃತ್ಯನ ಆಡುತ್ತೆ. ಅಲ್ಲಿ ಸಹ ಎಲ್ಲ ಭಕ್ತಾದಿಗಳು ಸೇರಬೇಕಾಗಿ ಮನವಿ ಮಾಡ್ತೀನಿ. ಅದಾದಮೇಲೆ ವಾರ್ಡ್ ನಂಬರ್ 22 ಕೆಳ್ಳಿನ ತೋಟದಲ್ಲಿ ಹಾಲಿ ನಗರಸಭಾ ಸದಸ್ಯರ ಮಂಜುನಾಥ್ರವರು ಮತ್ತು ಮಾಜಿ ನಗರಸಭಾ ಸದಸ್ಯರ ಮಂಜುನಾಥ್ರವರು, ಆಟೋ ಅರುಣ್ ಅವರು, ಶಿವಕುಮಾರ್ ಅವರು, ಮಣಿರವರು, ಸುಬ್ಬರಾಜುರವರು, ಸುಬ್ರಹ್ಮಣ್ಯರವರು ಮತ್ತು ಇನ್ನು ಅನೇಕ ಮುಖಂಡರು ಅವರು ಸಹ ಕೆಳ್ಳಿನ ತೋಟದಲ್ಲಿ ವಾದ್ಯಗೋಷ್ಠಿ ಏರ್ಪಾಡು ಮಾಡಿದ್ದಾರೆ, ಅನುದಾನದ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳ ಸೇರಬೇಕಾಗಿ ಮನವಿ ಮಾಡ್ತೀನಿ. ಪ್ರಥಮ ಬಾರಿಗೆ ದಿನಾಂಕ 18ನೇ ತಾರೀಕು ಭಾನುವಾರ 11 ಗಂಟೆಗೆ ನಗರಸಭಾ ಅಧ್ಯಕ್ಷರಾದಂತಹ ಶ್ರೀಯುತ ಗಜೇಂದ್ರವರು ಡಿವಿಷನ್ ಆಫೀಸ್ ಬಿಟ್ಟು ಸ್ವಲ್ಪ ಮುಂದಕ್ಕೆ ಇರುವಂತಹ ಖಾಲಿ ನಿವೇಶನದ ಹತ್ರ ಒಂದು ಸ್ಟೇಜ್ನ ವ್ಯವಸ್ಥೆ, ಅನ್ನ ಸಂತರ್ಪಣೆ ಎಲ್ಲ ಏರ್ಪಾಡು ಮಾಡಿದ್ದಾರೆ. ಅಲ್ಲಿ ನಾವು ಭಾನುವಾರ ಬೆಳಿಗ್ಗೆ 11:30ಗೆ ನಮ್ಮ ಕರಗ ಅಲ್ಲಿ ಹೋಗುತ್ತೆ. ಅಲ್ಲಿ ಪ್ರಶಾಂತ್ ನಗರ ಇರುವಂಥ ಎಲ್ಲ ಭಕ್ತಾದಿಗಳು 11 ಗಂಟೆಗೆ ಅಲ್ಲಿ ಅಲ್ಲೇ ಒಂದೇ ಜಾಗದಲ್ಲಿ ಹೋಗೋದು. ಅಲ್ಲಿಂದ ಮತ್ತೆ ನಾವು ಯಾರು ಮನೆಗಳಿಗೆ ಹೋಗಲ್ಲ. ತಾವೇನಾದ್ರು ಪೂಜೆ ಮಾಡಬೇಕಂದ್ರೆ ಅಲ್ಲಿ ಬಂದು ತಾವು ಪೂಜೆ ಮಾಡ್ಕೊಬೋದು. ಪ್ರಥಮ ಬಾರಿಗೆ ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಅವರು ಅವ್ರ ನೇತೃತ್ವದಲ್ಲಿ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಷ್ಟು ನಮ್ಮೊಂದು. ಮತ್ತು 19ನೇ ತಾರೀಕು 1 ಗಂಟೆಗೆ ಭುವನೇಶ್ವರ ವೃತ್ತದಲ್ಲಿ ಒನಕೆ ಕರಗ ಏರ್ಪಾಡು ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಮುಗಿದ ತಕ್ಷಣ ಈ ಒಂದು ಕರಗದ ಎಲ್ಲ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತೆ ಸೋಮವಾರಕ್ಕೆ. ಇದು ಈ ಒಂದು ನಮ್ಮ ಕರಗದ ಕಾರ್ಯಕ್ರಮಗಳು.